ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಮತ್ತೊಂದು ಅಪೂರ್ವವಾದ ವಿಚಾರ, ಅದು ಸ್ತ್ರೀಯರು ಪ್ರತಿನಿತ್ಯ ಮಾಡುವಂತಹ ಹೊಸ್ತಿಲು ಪೂಜೆ. ಈ ಹೊಸ್ತಿಲು ಅನ್ನೋದನ್ನು ಸಂಸ್ಕೃತದಲ್ಲಿ ದೇಹಲಿ ಅಂತ ಕರೀತಾರೆ. ದೇಹಲಿ ದೀಪನ್ಯಾಯ ಅಂತೆಲ್ಲ ಶಾಸ್ತ್ರದಲ್ಲಿ ಬಳಸೋದಿದೆ. ದೇಹಲಿ ಅಂತಂದರೆ ಹೊಸ್ತಿಲು ಅಂತ ಅರ್ಥ. ಮನೆಯ ಬಾಗಿಲ ಹೊಸ್ತಿಲು ಏನಂದ್ರೆ ಅದಕ್ಕೆ ದೇಹಲಿ ಅಂತ ಕರೀತಾರೆ. ಅದೇನೆಂದರೆ ಒಂದು ಕಡೆ ದೀಪವನ್ನು ಇಟ್ಟಾಗ ಆಚೆ ಆ ದೀಪದ ಬೆಳಕು, ಇನ್ನು ಇನ್ನೊಂದು ಕಡೆ ದೀಪದ ಬೆಳಕು, ಎರಡೂ ಕಡೆ ದೀಪದ ಬೆಳಕು ಚೆಲ್ಲತ್ತೆ. ಅಂದರೆ ಒಂದು ಮಾತನ್ನು ಆಡಿದರೆ ಅದು ಒಳ್ಳೆಯವ್ರಿಗೆ ಒಳ್ಳೆಯದಾಗಿರಬೇಕು, ಕೆಟ್ಟದವ್ರಿಗೆ ಸರಿಯಾಗಿ ಅರ್ಥ ಆಗಿರಬೇಕು, ಓ ಇಂಥದ್ದು ಮಾಡಬಾರ್ದು ಅಂತ. ಹೀಗೆ ಎರಡು ವಿಧವಾದ ಮುಖವನ್ನು ತೋರಿಸ್ತಾ ಇದೆ ದೇಹಲಿ. ಅಲ್ಲಿ ದೇಹಲಿಯಲ್ಲಿ ನಾವು ಅಂದರೆ ಈ ಹೊಸ್ತಿಲಿನಲ್ಲಿ ನಾವು ಚಿಂತನೆ ಮಾಡಬೇಕಾಗಿದ್ದು ಯಾರನ್ನ? ಲಕ್ಷ್ಮೀ ನರಸಿಂಹದೇವರ ಚಿಂತನೆ ಅಥವಾ ಶಿವ ಪಾರ್ವತಿಯರ ಚಿಂತನೆಯನ್ನು ಮಾಡಬೇಕು ವಿಶೇಷ. ಅಷ್ಟೇ ಅಲ್ಲ, ಹೊಸ್ತಿಲು ಪೂಜೆಯನ್ನು ಮಾಡಿದ ಮೇಲೆ ಹೊಸ್ತಿಲನ್ನ ಮೇಲೆ ನಾವು ಕಾಲನ್ನು ಇಟ್ಟು ಹೋಗಬಾರ್ದು, ಹೊಸ್ತಿಲನ್ನು ದಾಟ್ಕೊಂಡು ಹೋಗಬೇಕು ಅಂತ. ಇದು ಎಲ್ಲ ಕಡೆ ಅಷ್ಟೆ. ದೇವಸ್ಥಾನಕ್ಕೆ ಹೋಗಬೇಕಾದ್ರೂ ಕೂಡ ಅಲ್ಲಿ ಹೊಸ್ತಿಲು ಏನಿದೆ ಹೊಸ್ತಿಲನ್ನು ತುಳ್ಕೊಂಡು ಹೋಗಬಾರ್ದು, ಅದರ ಮೇಲೆ ಕಾಲಿಡಬಾರ್ದು. ಅದಕ್ಕೆ ಹಲವರನ್ನು ನೀವು ಗಮನಿಸ್ಬೋದು, ಎಗರಿಕೊಂಡು ಹೋಗ್ತಾ ಇರ್ತಾರೆ. ಅದು ಬಲ ಪಾದವನ್ನು ಮೊದಲಿಡಬೇಕು, ಅಲ್ಲೂ ಕೂಡ ಬಲಪಾದವನ್ನು ಮುಂದಿಟ್ಟುಕೊಂಡು ಹೋಗಬೇಕು. ಇಂತಹ ಹೊಸ್ತಿಲಿನ ಪೂಜೆಯನ್ನು ಮನೆಗಳಲ್ಲಿ ಯಾವ ರೀತಿ ಮಾಡ್ತಾರೆ ಅದನ್ನು ಗಮನಿಸೋಣ. ಮನೆಯಲ್ಲಿ ಹೊಸ್ತಿಲನ್ನು, ಅದು ಕೂಡ ಪ್ರಧಾನ ಬಾಗಿಲೇನಿದೆ ಆ ಬಾಗಿಲಿನ ಹೊಸ್ತಿಲಿನ ಬಗ್ಗೆ ಇಲ್ಲಿ ಹೇಳ್ತಾ ಇರೋದು. ದೇವರ ಮನೆಗೂ ಹೊಸ್ತಿಲಿರುತ್ತೆ, ರೂಮುಗಳಿಗಿರುತ್ತೆ, ಎಲ್ಲ ಕಡೆ ಹೊಸ್ತಿಲು ಸಮಾನನೇ, ಎಲ್ಲ ಕಡೆ ಲಕ್ಷ್ಮೀ ನರಸಿಂಹನ ಚಿಂತನೆನೇ. ಹಾಗಾಗಿಯೇ ತುಳಸಿ ವೃಂದಾವನದ ಹತ್ತಿರ ಇರುವಂಥ ಮನೆಯ ಬಾಗಿಲಿನ ಹೊಸ್ತಿಲಿನ ಪೂಜೆಯನ್ನು ಏನು ಸ್ತ್ರೀಯರು ಮಾಡ್ತಾರೆ, ಅದು ಮಾಡುವಂಥ ಕ್ರಮ ಹೇಗೆ ಅನ್ನೋದನ್ನು ಈಗ ಗಮನಿಸೋಣ. ಮೊದಲಿಗೆ ಒಬ್ಬ ಸ್ತ್ರೀ ತಾನು ಬೆಳಗಿನ ಜಾವ ಬೇಗ ಎದ್ದಿರ್ತಾಳೆ. ಎದ್ದಾದ್ಮೇಲೆ ನಮಗೆ ಗೊತ್ತಿರುವಂತೆ ಹರಿನಾಮ ಸ್ಮರಣೆಯಲ್ಲೆಲ್ಲ ಮಾಡಿ ದೇವರ ಮುಂದೆ ಹೋಗಿ ದೀಪವನ್ನು ಹಚ್ಚಬೇಕು. ದೀಪ ಹಚ್ಚಿದ ಮೇಲೆ ಕೆಮ್ಮಣ್ಣು, ಗೋಮಯ ಇದನ್ನೆಲ್ಲ ತಗೊಂಡು ಸಾರಿಸ್ಬೇಕು ಅಂಗಳವನ್ನು. ಸಾರಿಸುವ ಜೊತೆಗೆ ಹೊಸ್ತಿಲಿನ ಪ್ರದೇಶವನ್ನು ಕೂಡ ಸ್ವಚ್ಛ ಮಾಡಬೇಕು. ಕೆಲವರು ಗೋಮಯದಿಂದ, ಕೆಮ್ಮಣ್ಣಿನಿಂದ ಅದನ್ನು ಸ್ವಚ್ಛವನ್ನಾಗಿ ಮಾಡ್ತಾರೆ. ಕೆಲವರು ಒದ್ದೆ ಬಟ್ಟೆಯನ್ನು ತಗೊಂಡು ಒರೆಸ್ತಾರೆ ಹೊಸ್ತಿಲನ್ನು. ಅಂತೂ ಸ್ವಚ್ಛ ಮಾಡೋದು ಮುಖ್ಯ. ಅದನ್ನು ನೀರು ಹಾಕಿ ಸ್ವಚ್ಛ ಮಾಡಬೇಕು. ಸರಿಯಾಗಿ ಶುದ್ಧ ಮಾಡಿ ನಂತರ ಹೊಸ್ತಿಲಿನ ಮೇಲೆ ರಂಗೋಲಿಗಳನ್ನು ಹಾಕಬೇಕು. ಈ ರಂಗೋಲಿಯನ್ನು ಹಾಕಬೇಕಾದ್ರೂ ಒಂದು ವಿಶೇಷವಾದ ಕ್ರಮ ಇದೆ. ಎಲ್ಲ ರೀತಿಯ ರಂಗೋಲಿಗಳನ್ನು ಆ ಚಿಕ್ಕ ಹೊಸ್ತಿಲಿನ ಪ್ರದೇಶದಲ್ಲಿ ಹಾಕೋದಲ್ಲ. ಮನೆ ಅಂಗಳದಲ್ಲಿ ಹಾಕೋ ರಂಗೋಲಿಯನ್ನು ಹೊಸ್ತಿಲಿನ ಮೇಲೆ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನೀವು ಗಮನಿಸ್ಬೋದು, ಐದೈದು ರೇಖೆಗಳಿರುತ್ತೆ, ಗ್ಯಾಪ್ ಇರುತ್ತೆ. ಒಂದು ಕಡೆ ಐದು ಬರೀತಾರೆ, ಸ್ವಲ್ಪ ಗ್ಯಾಪು, ಮತ್ತೊಂದು ಕಡೆ ಐದು, ಹೀಗೆ ಐದು ಗೆರೆಗಳ ಐದು ಗುಂಪನ್ನು ಅಲ್ಲಿ ಬರಿಬೇಕು. ಯಾಕೆ ಹೀಗೆ ಬರೀತಾರೆ, ಅದರ ಹಿನ್ನೆಲೆ ಏನು ಅಂದಾಗ, ಐದು ಐದು ಆದರೆ ಇಪ್ಪತ್ತ ಐದಾಯಿತು ರೇಖೆಗಳು. ಇಪ್ಪತ್ತೈದು ಅನ್ನೋದು ಇಪ್ಪತ್ತೈದು ತತ್ವಗಳನ್ನು ನೆನಪಿಸಿಕೊಡ್ತಾ ಇದೆ. ಅಂದರೆ ಪಂಚ ತನ್ಮಾತ್ರೆಗಳು, ಶಬ್ದ, ರೂಪ, ರಸ, ಗಂಧ, ಸ್ಪರ್ಶ, ಪಂಚಭೂತ, ಪೃಥಿವಿ, ಜಲ, ತೇಜಸ್ಸು, ವಾಯು, ಆಕಾಶ. ಇನ್ನು ಪಂಚೇಂದ್ರಿಯ ಅಂದರೆ ಜ್ಞಾನೇಂದ್ರಿಯಗಳ ಇದು, ಕಣ್ಣು, ಕಿವಿ ಇತ್ಯಾದಿಗಳು, ಕರ್ಮೇಂದ್ರಿಯಗಳ ಇದು, ಹೀಗೆ ಇಪ್ಪತ್ತಾಯಿತು. ಇದಾದ ನಂತರ ಮನಸ್ತತ್ವ, ಅಹಂಕಾರ ತತ್ವ, ಮಹತ್ತತ್ವ, ಅವ್ಯಕ್ತ ತತ್ವ, ಅಷ್ಟಲ್ಲದೆ ಪುರುಷ ತತ್ವ. ಪುರುಷ ಅಂದರೆ ಪರಮಾತ್ಮನನ್ನು ತಗೊಳ್ತೀವಿ ಅಥವಾ ಜೀವನನ್ನು ತಗೊಳ್ತೀವಿ. ಕೆಲವ್ರ ಪ್ರಕಾರ ಮನಸ್ತತ್ವ ಏನಿದೆ ಅದು ಜ್ಞಾನೇಂದ್ರಿಯದಲ್ಲಿ ಸೇರುತ್ತೆ ಅಂತ, ಆದರೆ ಅಲ್ಲಿ ಆರಾಗ್ಬಿಡುತ್ತೆ. ಆಗ ಇಲ್ಲಿ ಜೀವ ಮತ್ತು ಪರಮಾತ್ಮ ಅಂತ ಎರಡನ್ನ ತಗೊಳ್ಬೇಕು, ಇನ್ನು ಜಾಸ್ತಿ ಆಗ್ಬಿಡುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಜೀವ ಮತ್ತು ಪರಮಾತ್ಮನನ್ನ ಸೇರಿಸ್ಕೊಳ್ಳೋ ಹಾಗೆ ಆತ್ಮನನ್ನು ತಗೊಳ್ಬೇಕು ಅಂತ ಹೇಳೋದು ಇದೆ. ಹೀಗೆ ಇಪ್ಪತ್ತೈದು ತತ್ವಗಳ ಚಿಂತನೆಯನ್ನ ಈ ಹೊಸ್ತಿನಲ್ಲಿ ಮಾಡಬೇಕು. ಯಾಕೆ, ಇದರ ಉದ್ದೇಶ ಏನು ಅಂದರೆ, ದುರ್ಗಾದೇವಿಯ ಚಿಂತನೆ, ಲಕ್ಷ್ಮೀ ಚಿಂತನೆ ಬರಬೇಕು ಅಂದರೆ ಇಪ್ಪತ್ತೈದು ತತ್ವಗಳನ್ನು ಚಿಂತಿಸಬೇಕು. ಯಾಕೆ, ಮೂಲ ಇವೆಲ್ಲದಕ್ಕೂ ಕೂಡ ಪ್ರಕೃತಿ ತತ್ವ ಅಂದರೆ ಲಕ್ಷ್ಮೀದೇವಿ ಯಾವ ತತ್ವಕ್ಕೆ ಅಭಿಮಾನಿನಿ ದೇವತೆಯಾಗಿದ್ದಾಳೋ ಅಂಥ ತತ್ವ. ಆ ಲಕ್ಷ್ಮೀದೇವಿಯ ಇನ್ನೊಂದು ರೂಪನೇ ದುರ್ಗೆ. ಅವಳೇ ಎಲ್ಲದಕ್ಕೂ ನಿಯಾಮಕಳು. ಅವಳ ಚಿಂತನೆ ಬರಲಿ ಆ ಸಂದರ್ಭದಲ್ಲಿ ಅಂತ ಈ ರೀತಿ ಗೆರೆಗಳನ್ನು ಐದೈದು ಅಂತ ಇಪ್ಪತ್ತೈದು ಗೆರೆಗಳನ್ನು ಅಲ್ಲಿ ಹಾಕೋದು. ಹಾಗಾದ್ರೆ ಮಧ್ಯ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ಏನು, ಅದರಲ್ಲಿ ಮಧ್ಯದಲ್ಲಿ ಎರಡೆರಡು ಗುಂಪಿನ ಮಧ್ಯದಲ್ಲಿ ತುಳಸಿ ವೃಂದಾವನವನ್ನ ಬರೆಯೋದಿದೆ, ವಿಷ್ಣು ಪಾದವನ್ನ ಬರೆಯೋದಿದೆ rangoli ಯ ಮುಖಾಂತರ. ಇನ್ನು ಒಂದು ಕಡೆ ಸೂರ್ಯ, ಮತ್ತೊಂದು ಕಡೆ ಚಂದ್ರ, ಶಂಖಚಕ್ರ ಗದ ಈ ಆಯುಧಗಳನ್ನು ಬರೆಯೋದಿದೆ. ಅದು ಯಥಾಕ್ರಮವಾಗಿ ಅವರವರ ಮನೆ ಸಂಪ್ರದಾಯದಲ್ಲಿ ಹೇಗೆ ಬಂದಿದೆ ಅದನ್ನ ಅನುಸರಿಸಬಹುದು. ಅಂತೂ ಹೊಸ್ತಿಲಿನಲ್ಲಿ ಲಕ್ಷ್ಮೀ ನರಸಿಂಹನಿಗೆ ಪ್ರೀತಿಯಾಗುವಂತೆ ಆ ರಂಗೋಲಿಯನ್ನ ಹಾಕಬೇಕು. ಇನ್ನು ವಿಧಿವಿಧಾನಗಳು ತುಂಬ ಈ ಹೊಸ್ತಿಲ ಪೂಜೆಯಲ್ಲಿದೆ. ಅದನ್ನು ಕ್ರಮವಾಗಿ ಈಗ ನೋಡೋಣ. ಈಗ ಈ ಹೊಸ್ತಿಲಿನ ಪೂಜೆಯ ಕ್ರಮವನ್ನು ಅನುಸರಿಸಬೇಕಾದ್ರೆ ಮೊದಲು ಸ್ತ್ರೀಯರೆಲ್ಲ ತಾವು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಏನೇನು ಇಟ್ಕೊಳ್ಬೇಕು ಅಂದಾಗ ಮೊದಲನೇದಾಗಿ ಹೊಸ್ತಿಲಿನ ಮಧ್ಯಕ್ಕೆ ಒಂದು ಕಲಶ ಇಡಬೇಕಾಗಿ ಬರುತ್ತೆ. ಕಲಶದಲ್ಲಿ ನೀರನ್ನು ತುಂಬಿಸ್ಕೊಂಡಿರ್ಬೇಕು. ಹಾಗಾಗಿ ಮೊದಲೇ ಆ ಕಲಶದಲ್ಲಿ ಸ್ವಚ್ಛವಾದ ನೀರನ್ನು ಸಂಗ್ರಹಿಸಿರಬೇಕು. ಇನ್ನು ಅರಶಿನ, ಕುಂಕುಮ, ಶ್ರೀಗಂಧ, ಅಕ್ಷತೆ, ಚಂದನ ಇದೆಲ್ಲ ಇರಬೇಕು. ಅದನ್ನು ಐದು ಚಿಕ್ಕ ಚಿಕ್ಕ ಪಾತ್ರೆಗಳಲ್ಲಿ ಇಟ್ಕೊಳ್ಬೇಕು. ಇಂದಿನ ದಿವಸ ಅದು ಬರೀ ನಾಲ್ಕಕ್ಕೆ ಮಾತ್ರ ಇದೆ, ಇನ್ನೊಂದು ಮರ್ತೇ ಹೋಗ್ಬಿಡುತ್ತೆ. ಅಕ್ಷತ ಅನ್ನೋದು ಇರೋದೇ ಇಲ್ಲ. ಆದರೆ ಅದು ಬೇಕು. ಒಂದ್ಸಲಿ ಅಕ್ಷತೆಗಳನ್ನು ಕೇವಲ ಈ ನಾಲ್ಕರಲ್ಲೇ ಹಾಕ್ಕೊಳ್ಳೋದು ಕೂಡ ಇದೆ. ಅದನ್ನು ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತಾರೆ. ವಾಸ್ತವಿಕವಾಗಿ ಐದು ಪದಾರ್ಥ ಐದು ಚಿಕ್ಕ ಚಿಕ್ಕ ಪಾತ್ರೆಯಲ್ಲಿ ಇರಬೇಕು. ಇದು ಕ್ರಮ. ಇನ್ನು ಅಷ್ಟೇ ಅಲ್ಲ, ವೀಳ್ಯದೆಲೆ ಮತ್ತು ಅಡಿಕೆ ಮತ್ತು ಬಾಳೆಹಣ್ಣು, ಇನ್ನು ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಕಲ್ಲು ಸಕ್ಕರೆ, ಖರ್ಜೂರ, ಕೊಬ್ಬರಿ ಇತ್ಯಾದಿಗಳನ್ನು ಕೂಡ ತಗೊಂಡಿರಬೇಕು. ಗೆಜ್ಜೆ ವಸ್ತ್ರ ಅದು ಇರಬೇಕು. ಇಷ್ಟನ್ನೆಲ್ಲ ಸಿದ್ಧಪಡಿಸ್ಕೊಂಡು ತಾವು ಹೊಸ್ತಿಲ ಪೂಜೆಗೆ ಹೋಗ್ಬೇಕು. ಆದರೆ ಹೊಸ್ತಿನಲ್ಲಿ ದೇವರ ಸನ್ನಿಧಾನ ಲಕ್ಷ್ಮೀ ನರಸಿಂಹನಿಗೆ ಮಂಗಳಾರತಿಯನ್ನು ಕೂಡ ಮಾಡಬೇಕು. ಹೇಗೆ ತುಳಸಿ ಪೂಜೆಯನ್ನ ಮಾಡಬೇಕಾದ್ರೆ ತುಳಸಿಯಲ್ಲಿರುವಂಥ ಕೃಷ್ಣನಿಗೆ ಹೇಗೆ ಮಂಗಳಾರತಿಯನ್ನ ಮಾಡೋದಿದೆಯೋ ತುಳಸಿ ಸಹಿತನಾದ ದಾಮೋದರನಿಗೆ, ಅದೇ ರೀತಿ ಲಕ್ಷ್ಮೀ ಸಹಿತ ನರಸಿಂಹನಿಗೂ ಕೂಡ ಮಂಗಳಾರತಿಯನ್ನ ಮಾಡೋದಿದೆ. ಎರಡು ಸೊಡ್ಲುಗಳಲ್ಲಿ ಬತ್ತಿಯನ್ನ ಹಾಕ್ಕೊಂಡು ನಂತರ ಅದಕ್ಕೆ ಬೇಕಾದ ಸಿದ್ಧತೆಯನ್ನು ಮಾಡಿಕೊಂಡು ಮೊದಲೇ ಎಲ್ಲ ಪಕ್ಕಕ್ಕೆ ಇಟ್ಕೊಂಡಿರ್ಬೇಕು. ಇಲ್ಲ ಆಮೇಲೆ ನೆನಪಿಸ್ಕೊಂಡು ಮತ್ತೆ ದಾಟೋ ಪ್ರಸಂಗ ಬರುತ್ತೆ ಹೊಸ್ತಿಲನ್ನ, ಆಗ ದಾಟಬಾರ್ದು, ಯಾಕೆ ಪೂಜೆ ಇನ್ನೂ ಮುಗ್ದಿರೋದಿಲ್ಲ. ಆದ್ರಿಂದ ಅದನ್ನು ಮೊದಲೇ ಎಲ್ಲವನ್ನು ಕೂಡ ಸಿದ್ಧಪಡಿಸ್ಕೊಂಡು ಆ ಹೊಸ್ತಿಲಿನ ಪೂಜೆಯ ಮುಂಚೆನೆ ರೆಡಿಯಾಗಿರ್ಬೇಕು. ಆಗ ಸಿದ್ಧ ಪಡಿಸ್ಕೊಂಡಾದ್ಮೇಲೆ ಪೂರ್ಣ ಮುಗಿದ ಮೇಲೆ ನಂತರ ನಾವು ಮನೆ ಒಳಗಡೆ ಪ್ರವೇಶವನ್ನ ಮಾಡುವಂಥದ್ದು. ಹಾಗಾಗಿ ಮೊದಲಿಗೆ ಎಲ್ಲ ವಿಷಯಗಳನ್ನ ಗಮನಿಸ್ಕೊಂಡು ಈ ಸ್ವಚ್ಛತೆಯನ್ನ ಹೊಂದಿದ ನೀರನ್ನೇನು ಕಲಶಕ್ಕೆ ಹಾಕಿರ್ತೀವಲ್ಲ, ಆ ಕಲಶವನ್ನ ಸೀದಾ ಈ ಹೊಸ್ತಿಲಿನ ಮಧ್ಯಭಾಗದಲ್ಲಿ ಇಡಬೇಕು. ಅಂದ್ರೆ ಎಲ್ಲಿ ತುಳಸಿ ವೃಂದಾವನೋ ವಿಷ್ಣು ಪಾದವನ್ನು ಬರೆದಿರ್ತೀರಿ ಅಂಥ ಮಧ್ಯಪ್ರದೇಶದಲ್ಲಿ ಹೊಸ್ತಿಲಿನ ಮಧ್ಯಭಾಗದಲ್ಲಿ ಆ ಕಲಶವನ್ನು ಇಡಬೇಕು. ಆ ಕಲಶದಲ್ಲಿ ನೀರು ತುಂಬಿಸಿರುತ್ತೆ, ಪೂರ್ಣ ತುಂಬಿಕೊಂಡಿರುವಂಥ ನೀರು. ಅಲ್ಲಿ ಅರ್ಧಂಬರ್ಧ ನೀರನ್ನು ತುಂಬಿಸಿ ಆ ಕಲಶವನ್ನು ಇಡೋದಲ್ಲ, ಪೂರ್ಣ ಆ ಕಲಶದ ಪೂರ್ತಿ ನೀರು ತುಂಬಿರಬೇಕು. ಅದಕ್ಕೆ ಅರಿಶಿನ, ಕುಂಕುಮ ಇತ್ಯಾದಿಗಳನ್ನು ಲೇಪನ ಮಾಡಬೇಕು. ನಾಲ್ಕು ದಿಕ್ಕುಗಳಲ್ಲಿ, ಆ ಕಲಶದ ನಾಲ್ಕು ದಿಕ್ಕುಗಳಲ್ಲಿ ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ಇನ್ನು ಅಲ್ಲಿ ಕೆಲವರು ಶ್ರೀಗಂಧವನ್ನು ಹಚ್ಚೋದಿದೆ, ಅಂತೂ ಇರಲಿ, ಕುಂಕುಮ ಮತ್ತು ಅರಿಶಿನ ಇದು ಸಾಮಾನ್ಯವಾಗಿ ಮಾಡುವಂಥದ್ದು. ಅದರಲ್ಲಿ ಒಂದು ಹೂವನ್ನು ಹಾಕಬೇಕು. ಹಾಗೆ ಗಂಗೆ ಮುಂತಾದ ನದಿಗಳನ್ನು ಅಲ್ಲಿ ಚಿಂತಿಸಬೇಕು ಆ ನೀರಿನಲ್ಲಿ. ಆಮೇಲೆ ಅಲ್ಲಿ ಲಕ್ಷ್ಮೀದೇವಿ, ಪಾರ್ವತಿ ದೇವಿಯರನ್ನ ಚಿಂತಿಸ್ತಾ, ಆಮೇಲೆ ಈ ಪೂಜಾ ಸಾಮಗ್ರಿಗಳು ಏನೇನು ಪಕ್ಕಕ್ಕೆ ನಾವು ಮುಂಚೆನೆ ಸಿದ್ಧತೆ ಮಾಡ್ಕೊಂಡಿರ್ತೀವಲ್ಲ, ಅದ್ರ ಮೇಲೆ ಪ್ರೋಕ್ಷಣೆ ಮಾಡಬೇಕು. ಆಗೇನು ಮಾಡಬೇಕು, ಒಂದು ಉದ್ಧರಣೆಯನ್ನ ಆ ಕಲಶದ ಒಳಗಡೆ ಹಾಕಿ ಒಂದು ಉದ್ಧರಣೆ ನೀರನ್ನು ತಗೊಂಡು ಒಂದು ಹೂವನ್ನು ತಗೊಂಡು, ಅಲ್ಲಿ ಯಾವ ಹೂವನ್ನು ಹಾಕಿರ್ತೀವಲ್ಲ ಅಂತ ಹೂವೇ ಕಲಶದ ಒಳಗಡೆ ಆ ಹೂವನ್ನು ತಗೊಂಡು ಆ ಉದ್ಧರಣೆ ನೀರನ್ನ ತಗೊಂಡು ಎಲ್ಲ ಕಡೆ ಸಿಂಪಡಿಸೋದು, ಎಲ್ಲ ಕಡೆ ಪ್ರೋಕ್ಷಣೆಯನ್ನು ಮಾಡೋದು. ಅದು ಕೂಡ hostilu ಭಾಗದಲ್ಲಾಯಿತು. ಹೊಸ್ತಿಲಿನ ಮೇಲಿನ ಪ್ರದೇಶ ಎಲ್ಲಿ ತೋರಣವನ್ನು ಕಟ್ಟಿರ್ತೀವಲ್ಲ ಅಂಥ ಕಡೆನೂ ಕೂಡ ಪ್ರೋಕ್ಷಣೆಯನ್ನ ಮಾಡೋದು. ಇನ್ನು ಗೆಜ್ಜೆ ವಸ್ತ್ರ ಎಲ್ಲ ಯಾಕೆ ಅಂದರೆ, ಗೆಜ್ಜೆ ವಸ್ತ್ರವನ್ನ ಈ ಹೊಸ್ತಿಲಿನ ಮಧ್ಯಭಾಗದಲ್ಲಿ ಆಚೆ ಈಚೆ ಭಾಗದಲ್ಲೂ ಕೂಡ ಅರ್ಪಣೆ ಮಾಡೋದಿದೆ. ಕೆಲವರು ಮಧ್ಯಭಾಗದಲ್ಲಿ ಹಾಕೋದಿಲ್ಲ, ಕೆಳಗಡೆ ಹೊಸ್ತಿಲಿನ ಮಧ್ಯಭಾಗದಲ್ಲಿ ದಾಟಬೇಕಾಗಿ ಬರುತ್ತೆ ಅಂತ. ಅದಕ್ಕೆ ಆ ಮೇಲಕ್ಕೆ ಅದನ್ನ ತೋರಣವನ್ನ ಎಲ್ಲಿ ಕಟ್ತೀವಲ್ಲ ಆ ತೋರಣದ ಮಧ್ಯಭಾಗದಲ್ಲಿ ಆ ಗೆಜ್ಜೆ ವಸ್ತ್ರವನ್ನ ಹಾಕುವಂಥ ಕ್ರಮ ಇದೆ. ಅದು ಬಹಳ ಉತ್ತಮವಾದ ಕ್ರಮ. ವಸ್ತುತಃ ಇವನ್ನೆಲ್ಲ ನಾವು ಪ್ರತಿನಿತ್ಯ ಮಾಡಬೇಕು. ಇಂದಿನ ಕಾಲದಲ್ಲಿ ಕೇವಲ ಐದು ಗೆರೆ ಎಳೆದು ಮುಗ್ದೋಯ್ತು ಹೊಸ್ತಿಲಿನ ಪೂಜೆ ಅನ್ನೋ ಥರ ಇದೀವಿ ನಾವು. ಆದ್ರೆ ಹಾಗೆ ಮಾಡಬಾರ್ದು. ಈ ಥರ ಕಲಶವನ್ನಿಟ್ಟು ಅಲ್ಲಿ ಅಭಿಮಂತ್ರಣ ಮಾಡಿ ಎಲ್ಲದಕ್ಕೂ ಪ್ರೋಕ್ಷಣೆ ಮಾಡಿ ಈ ಹೊಸ್ತಿಲ ಪೂಜೆಯನ್ನ ಮುಂದುವರಿಸ್ತಾ ಹೋಗಬೇಕು. ಆಗ ಅನೇಕ ಪ್ರಾರ್ಥನಾ ಪದ್ಯಗಳನ್ನು ಕೂಡ ಅಲ್ಲಿ ಹೇಳಲಿಕ್ಕಿದೆ. ಅದರ ಮುಂಚೆ ಇನ್ನೊಂದು ಮಾತು, ಐದೈದು ಗೆರೆಗಳನ್ನ ನಾವು ಯಾವಾಗ ಹಾಕ್ತಾ ಇರ್ತೀವಿ rangoli ಯ ಮುಖಾಂತರ, ಆಗ ಐದು ಗೆರೆಗಳನ್ನ ಹಾಕಬೇಕಾದ್ರೆ ಅದರಲ್ಲೂ ಪ್ರತಿಯೊಂದು ಗೆರೆಯನ್ನ ಹಾಕೋ ಸಂದರ್ಭದಲ್ಲಿ ದೇವರ ಪ್ರಾರ್ಥನೆಯನ್ನ ಮಾಡೋದಿದೆ. ಅಂಥ ವಾಕ್ಯಗಳೇನಿದೆ ಅದನ್ನ ಗಮನಿಸೋಣ. ಮೊದಲಿಗೆ ಒಂದು ಗೆರೆಯನ್ನ ಎಳಿತೀರಿ, ಆಗ ಪ್ರಾಣ ಅಂತರ್ಗತ ಮಾಯಾಪತಿ ವಾಸುದೇವಾಯ ನಮಃ ಅಂದು ಒಂದು ಗೆರೆಯನ್ನು ಎಳೆಯೋದು. ಇನ್ನು ಅಪಾನಾಂತರ್ಗತ ಜಯಾಪತಿ ಸಂಕರ್ಷಣಾಯ ನಮಃ, ಇದು ಎರಡನೇದು. ಇದು ಮೂರನೇದು ವ್ಯಾನಾಂತರ್ಗತ ಕೃತಿಪತಿ ಪ್ರದ್ಯುಮ್ನಾಯ ನಮಃ, ಇದು ಮೂರನೇದು. ನಾಲ್ಕನೇದು ಉದಾನಾಂತರ್ಗತ ಶಾಂತಿಪತಿ ಅನಿರುದ್ಧಾಯ ನಮಃ. ಇನ್ನು ಐದನೇದು ಸಮಾನಾಂತರ್ಗತ ಲಕ್ಷ್ಮೀಪತಿ ನಾರಾಯಣಾಯ ನಮಃ ಅಂತ ಹೀಗೆ ಐದು ಗೆರೆಗಳು. ಪ್ರತಿ ಸಲ ಐದು ಗೆರೆಗಳನ್ನು ಹಾಕಬೇಕಾದ್ರೆ rangoli ಯಿಂದ ಈ ಐದು ಭಗವದ್ ರೂಪಗಳ ಚಿಂತನೆ. ಇಲ್ಲಿ ಮೂರು ಜನ ಬಂದರು, ಗೋಲಕತ್ರಯ ಚಿಂತನೆ ಅನ್ನೋ ರೀತಿಯಲ್ಲಿ ಬಂದಿದೆ. ನಮ್ಮ ಗುರುಗಳೊಬ್ಬರಿರ್ತಾರೆ, ಆ ಗುರುಗಳ ಒಳಗಡೆ ಮುಖ್ಯ ಪ್ರಾಣದೇವರು. ನಮ್ಮ ಗುರುಗಳು ಅಂದರೆ ನಮ್ಮ ಸಾಕ್ಷಾತ್ ಗುರುಗಳು ಯಾರಿದ್ದಾರೆ ಅವರ ಒಳಗಡೆ ಮುಖ್ಯ ಪ್ರಾಣದೇವರು. ಆ ಮುಖ್ಯ ಪ್ರಾಣದೇವರ ಒಳಗಡೆ ಭಗವಂತ ಹಾಗೂ ಲಕ್ಷ್ಮಿಯ ಒಂದು ರೂಪದ ಚಿಂತನೆ. ಈಗ ನೋಡಿ, ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ಹೀಗೆ ಐದು ಪಂಚಪ್ರಾಣರನ್ನ ಐದು ರೇಖೆಗಳಲ್ಲಿ ಚಿಂತಿಸೋದು. ಲಕ್ಷ್ಮಿಯ ರೂಪ ಯಾವುದಾಯಿತು? ಮಾಯಾ, ಜಯ, ಕೃತಿ, ಶಾಂತಿ, ಲಕ್ಷ್ಮಿ. ಭಗವಂತನ ರೂಪ ವಾಸುದೇವನಿಂದ ಪ್ರಾರಂಭಿಸಿ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ, ನಾರಾಯಣ, ಹೀಗೆ ಐದೈದು ರೇಖೆಗಳಲ್ಲಿ ಇಷ್ಟು ಜನರನ್ನ ಚಿಂತಿಸೋದು ಮುಖ್ಯ.
ಆದ್ರಿಂದಲೇ ಪಂಚವಿಂಶತಿ ತತ್ವಗಳು, ಇಪ್ಪತ್ತೈದು ತತ್ವಗಳ ಚಿಂತನೆಯೂ ಹೌದು. ಇದೆಲ್ಲದಕ್ಕೂ ನಿಯಾಮಕ ಯಾರು ಅಂದ್ರೆ ದುರ್ಗಾದೇವಿ. ಆ ದುರ್ಗಾದೇವಿಯನ್ನು ನಿಯಮನ ಮಾಡೋನು ಪರಮಾತ್ಮ ಅಂತ ಹೀಗೆ ಚಿಂತಿಸಬೇಕು. ಇನ್ನು ಕೆಲವರು ಆರಾರು ರೇಖೆಗಳನ್ನ ಹಾಕೋದು ಇದೆ, ಆರು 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 ಅಂತ ಇಪ್ಪತ್ನಾಲ್ಕು ತತ್ವಗಳು ಅಂತ. ನಿಜ, ಇಪ್ಪತ್ತೈದು ತತ್ವ ಅಂತನೂ ಶಾಸ್ತ್ರದಲ್ಲಿದೆ, ಇಪ್ಪತ್ನಾಲ್ಕು ಅಂತಿದೆ. ಅದರಲ್ಲಿ ಅಭಿಪ್ರಾಯ ಬೇರೆ ಬೇರೆ ಇಟ್ಟುಕೊಂಡು ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ ಹೇಳ್ತಾರೆ. ಕೆಲವರು ಇಲ್ಲಿ ಚಕ್ರಾಕಾರದ ಸ್ವಸ್ತಿ ಚಿಹ್ನೆಯನ್ನು ಹಾಕ್ತಾರೆ. ಅದು ನಿಜ, ಅದು ಹಾಕೋದು ಶ್ರೇಷ್ಠ. ಯಾಕೆಂದ್ರೆ ದುರ್ಗಾದೇವಿ ಇದಕ್ಕೆ ಅಭಿಮಾನಿ ದೇವತೆಯಾಗಿದ್ದಾಳೆ. ಆದ್ರಿಂದ ಮಾಂಗಲ್ಯಕ್ಕೆ ಅಭಿಮಾನಿನಿಯಾದ ಆ ದುರ್ಗಾದೇವಿಯ ಚಿಂತನೆ ಬರುತ್ತೆ ಅನ್ನೋ ರೀತಿಯಲ್ಲಿ ಈ ಚಕ್ರಾಕಾರದ ಸ್ವಸ್ತಿಕ ಚಿಹ್ನೆಯನ್ನು ಕೂಡ ಹಾಕೋದು ಶ್ರೇಷ್ಠ. ಇಷ್ಟೆಲ್ಲ ಆಗಿ ಪ್ರತಿಯೊಂದು ಕಡೆಯಲ್ಲಿ ಕುಂಕುಮ, ಎಲ್ಲೆಲ್ಲಿ ಗೆರೆಗಳನ್ನು ಎಳೆದಿರ್ತೀವಿ rangoli ಯಿಂದ, ಅಂಥ ಕಡೆ ಕುಂಕುಮ ಅರಶಿನದಿಂದ ಪೂಜೆಯನ್ನು ಕೂಡ ಮಾಡಬೇಕು. ಇಷ್ಟೆಲ್ಲ ಮಾಡಿ ಆದ ಮೇಲೆ ಪ್ರಾರ್ಥನೆಯನ್ನ ಮಾಡಬೇಕು. ಆ ಪ್ರಾರ್ಥನಾ ಪದ್ಯಗಳು ಹಲವಿದೆ, ಅದೆಲ್ಲ ಶ್ಲೋಕಗಳನ್ನು ಹೇಳಬೇಕು. ಆ hostilu ಅಂದರೆ ಅದು ದೇವರ ಮನೆ ಥರ, ಸ್ತ್ರೀಯರಿಗೆ ದೇವರ ಮನೆ ಅದು hostilu, ಅದಷ್ಟು ಪವಿತ್ರವಾದ ಸ್ಥಳ. ಪುರುಷರು ದೇವರ ಮನೆ ಒಳಗಡೆ ಕೂತು ಸಾಲಗ್ರಾಮಾದಿ ಪೂಜೆಯನ್ನು ಮಾಡಿದರೆ, ಸ್ತ್ರೀಯರು ತುಳಸಿ ವೃಂದಾವನದ ಹತ್ತಿರ ಒಂದಾದರೆ ಒಂದು hostilu ಬಹಳ ಮುಖ್ಯವಾದ ಪ್ರದೇಶ. ಎಲ್ಲರೂ ಕೂಡ ಮನೆ ಒಳಗಡೆ ಹೋಗ್ಬೇಕಾದ್ರೆ ಮಂಗಳವನ್ನು ಪಡಿಬೇಕು. ಆ ರೀತಿಯಲ್ಲಿ ಅಲ್ಲಿ ಪೂಜೆ ಚೆನ್ನಾಗಾಗಿರ್ಬೇಕು. ಲಕ್ಷ್ಮೀ ನರಸಿಂಹನ ಅನುಗ್ರಹ ಆಗಿ ಹೊರಗಡೆ ಹೋರ್ಗೆ ವಿಘ್ನ ಆಗಬಾರ್ದು, ಒಳಗಡೆ ಬರೋರ್ಗೆ ಏನು ಜಗಳ ಆಗಬಾರ್ದು. ಎರಡೂ ರೀತಿ, ಹೊರಗಡೆ ಒಳಗಡೆ ಎರಡೂ ಕಡೆ ಚೆನ್ನಾಗಿರ್ಬೇಕು ಅಂದ್ರೆ ಹೊಸ್ತಿಲಿನ ಪೂಜೆ ಪ್ರತಿನಿತ್ಯ ಸ್ತ್ರೀಯರು ಎಷ್ಟು ಚೆನ್ನಾಗಿ ಮಾಡ್ತಾರೋ ಅಷ್ಟು ಬಹಳ ವಿಶೇಷ ಫಲ ಅದಕ್ಕೆ ಇದೆ. ಪ್ರಾರ್ಥನಾ ಪದ್ಯಗಳನ್ನ ಈಗ ಗಮನಿಸೋಣ. ಹ್ರೀಂಕಾರ ರೂಪಿಣಿ ದೇವಿ ವೀಣಾ ಪುಸ್ತಕಧಾರಿಣಿ ವೇದಮಾತರ್ನಮಸ್ತುಭ್ಯಂ ಮಾಂಗಲ್ಯಂ ದೇಹಿ ಮೇ ಸದಾ ಅಂತ. ಸರ್ವದಾ ನನಗೆ ಸೌಮಾಂಗಲ್ಯವನ್ನ ನೀಡು ಅಂತ ವೇದ ಮಾತ್ರವಾದ ದುರ್ಗಾದೇವಿಯ ಬಳಿ ಪ್ರಾರ್ಥನೆ. ವೇದ ಮಂತ್ರಗಳಿಗೆ ಅಭಿಮಾನಿನಿ ದೇವತೆ ಅಂದ್ರೆ ಅದು ಲಕ್ಷ್ಮಿ ಅಂದ್ರೆ ದುರ್ಗೆ. ಆ ದುರ್ಗೆ ವೀಣಾ ಪುಸ್ತಕಧಾರಿಣಿ ಅಂತ ಹೇಳ್ತಾರೆ. ನಮಗೆ ಸರಸ್ವತಿನೇ ನೆನಪಾಗೋದು ವೀಣಾ ಮತ್ತೆ ಪುಸ್ತಕಗಳನ್ನ ಧರಿಸೋದು ಅಂದ್ರೆ. ವಾಸ್ತವಿಕವಾಗಿ ಆ ಸರಸ್ವತಿಗೂ ತಾಯಿಯಾದ ಲಕ್ಷ್ಮಿ ತನ್ನ ಒಂದು ರೂಪದಲ್ಲಿ ವೀಣೆಯನ್ನ ಹಾಗೆ ಪುಸ್ತಕವನ್ನ ಧರಿಸಿದಾಳೆ. ಹ್ರೀಂಕಾರ ರೂಪಿಣಿ, ಹ್ರೀಂ ಅಂತ ಅವಳ ಮಂತ್ರಗಳನ್ನು ಹೇಳಬೇಕಾದ್ರೆ ಹ್ರೀಂ ಅಂತ ಬೀಜಾಕ್ಷರವನ್ನು ಹೇಳೋದಿದೆ. ಅದು ವಿಶಿಷ್ಟವಾದ ಒಂದು ಅಕ್ಷರ. ಅದು ದುರ್ಗೆಯ ಅನುಗ್ರಹವನ್ನು ಸಂಪಾದನೆ ಮಾಡೋದು ಹ್ರೀಂಕಾರ ಅನ್ನುವ ಒಂದು ಹ್ರೀಂ ಅನ್ನುವ ಶಬ್ದ. ಹೀಗೆ ಆ ಹೊಸ್ತಿಲಿನಲ್ಲಿ ಪೂಜೆಯನ್ನು ಮಾಡ್ತಾ ಸ್ತ್ರೀಯರು ಈ ಶ್ಲೋಕವನ್ನು ಹೇಳಿ ಅನುಸಂಧಾನ ಮಾಡ್ತಾ ಮುಂದಕ್ಕೆ ಮಾಂಗಲ್ಯಾಭರಣೈರ್ಯುಕ್ತೆ ಮಂಗಲೆ ಸರ್ವಮಂಗಲೆ ಗೃಹಲಕ್ಷ್ಮೀ ಧಾನ್ಯಲಕ್ಷ್ಮೀ ದ್ವಾರಲಕ್ಷ್ಮೀರ್ನಮೋಸ್ತುತೆ. ಲಕ್ಷ್ಮಿ ಎಲ್ಲ ಕಡೆ ಇದ್ದಾಳೆ ನಿಜ, ದ್ವಾರದಲ್ಲೂ ಇದ್ದಾಳೆ. ಮನೆಯ ಬಾಗಿಲಿನಲ್ಲಿ ಆ ಹೊಸ್ತಿಲಿನಲ್ಲಿ ಇದ್ದಾಳೆ. ದ್ವಾರಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಗೃಹಲಕ್ಷ್ಮಿ ನಮೋಸ್ತುತೆ, ನಿನಗೆ ನಮಸ್ಕಾರ. ನೀನು ಸೌಮಾಂಗಲ್ಯ ನೀಡುವಂಥ ಆಭರಣಗಳನ್ನ ಧರಿಸಿದೆಯಾ, ಅವಳು ನೋಡಿದರೆ ಸಾಕಂತೆ ದೀರ್ಘವಾದ ಸೌಮಂಗಲ್ಯ ಸ್ತ್ರೀಯರಿಗೆ ಪ್ರಾಪ್ತಿಯಾಗತ್ತೆ. ಆ ನಿಟ್ಟಿನಲ್ಲಿ ಹೊಸ್ತಿಲಿನ ಪೂಜೆಯನ್ನ ಮಾಡಬೇಕಾದ್ರೆ ಈ ದುರ್ಗೆಯ ಚಿಂತನೆ, ಲಕ್ಷ್ಮಿಯ ಚಿಂತನೆ, ಎಲ್ಲಾ ಆಭರಣಗಳಿಂದ ಸಿಂಗರಿಸಿಕೊಂಡ ಲಕ್ಷ್ಮಿಯನ್ನ ಚಿಂತಿಸೋದು. ಇನ್ನು ಮುಂದೆ ಗೋಪಿಕಾ ಸ್ತ್ರೀಯರು ತಾವು ಕೃಷ್ಣನ ಹತ್ರ ಪ್ರಾರ್ಥನೆ ಮಾಡಿದ ಒಂದು ಪದ್ಯ ಇದೆ. ಅವರು ಒಂದು ವ್ರತ ಮಾಡ್ತಾ ಇದ್ರು, ಕಾತ್ಯಾಯಿನಿ ವ್ರತ. ಆ ವ್ರತ ಮಾಡಬೇಕಾದ್ರೆ ಕೃಷ್ಣನೇ ತನ್ನ ಗಂಡನಾಗಬೇಕು ಅಂತ ಅವರ ಬಯಕೆ. ಇಲ್ಲಿ ಅದೇ ಶ್ಲೋಕವನ್ನು ಉಲ್ಲೇಖ ಮಾಡಬೇಕು. ಇದರ ಅಭಿಪ್ರಾಯ ಇಷ್ಟೇ, ಕೃಷ್ಣ ಎಲ್ಲರ ಒಳಗಡೆ ಇರ್ತಾನೆ, ನನ್ನ ಗಂಡನ ಒಳಗಡೆನೂ ಕೂಡ ಕೃಷ್ಣ ಇದ್ದಾನೆ. ಆ ಕೃಷ್ಣ ನನ್ನ ಗಂಡನಿಗೆ ಸದ್ಬುದ್ಧಿಯನ್ನು ಕೊಟ್ಟು ನನ್ನ ಜೊತೆ ಹಾಗೇ ಇರುವಂತೆ ಆಗಲಿ, ದೀರ್ಘ ಸೌಮಾಂಗಲ್ಯ ಜೊತೆಗೆ ಗಂಡನಿಂದ ವಿಯೋಗ ಆಗದೇ ಇರಲಿ ಅನ್ನುವ ದೃಷ್ಟಿಯಲ್ಲಿ ಪ್ರಾರ್ಥನೆ. ಇದನ್ನು ಕೃಷ್ಣನ ಬಳಿನೇ ಕೇಳಬೇಕು. ಸದಾ ನನ್ನ ಪತಿ ನನ್ನ ಅಧೀನವಾಗೇ ಇರಲಿ. ಅಧೀನವಾಗಿ ಅಂದರೆ ನಾನೇನೇನು ಹೇಳ್ತೀನೋ ಅದನ್ನೆಲ್ಲ ಕೇಳ್ತಾ ಇರಬೇಕು ಅಂತ ಆ ಥರ ದುಷ್ಟ ಭಾವನೆ ಇಲ್ಲಲ್ಲ. ಆದರೆ ಧರ್ಮ ಮಾರ್ಗದಲ್ಲಾಗಲಿ, ಬೇರೆ ಇನ್ಯಾವುದೇ ಒಂದು ಧರ್ಮಾಚರಣೆಗೆ ಸಂಬಂಧಪಟ್ಟ ಮಾರ್ಗದಲ್ಲಾಗಲಿ ವಿಶೇಷವಾಗಿ ನನ್ನ ಜೊತೆ ಸಹಕಾರವನ್ನು ನೀಡಲಿ ಅನ್ನುವ ಭಾವನೆಯಿಂದ ನನ್ನ ಪತಿ ನನ್ನ ವಶನಾಗಿ ಯಾವಾಗಲೂ ಇರಲಿ ಅಂತ ಆ ಸ್ತ್ರೀ ಬೇಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಕಾತ್ಯಾಯನಿ ಮಹಾಮಾಯೆ ಮಹಾಯೋಗಿನ್ಯಧೀಶ್ವರಿ ನಂದಗೋಪಸುತಂ ದೇವಿ ಪತಿಮ್ಮೇ ಕುರುತೇ ನಮಃ ಅಂತ ಹೇಳಿ ಈ ಶ್ಲೋಕವನ್ನ ಹೇಳ್ತಾ ಒಟ್ಟು ದುರ್ಗಾದೇವಿಯ ಅನೇಕ ನಾಮಗಳಿದೆ, ಅದನ್ನೆಲ್ಲ ಸ್ಮರಣೆ ಮಾಡಬೇಕು. ದುರ್ಗಾ, ಭದ್ರಕಾಳಿ, ವಿಜಯ, ವೈಷ್ಣವಿ, ಕುಮುದ, ಚಂಡಿಕಾ, ಕೃಷ್ಣ, ಮಾಧವಿ, ಕನ್ಯಕಾ, ಮಾಯಾ, ನಾರಾಯಣಿ, ಈಶಾನ, ಶಾರದ, ಅಂಬಿಕಾ ಅಂತ ಎಲ್ಲ ನಾಮಗಳನ್ನು ಹೇಳ್ಕೊಳ್ಬೇಕು. ಇದಕ್ಕೆ ಶ್ಲೋಕವೂ ಕೂಡ ಇದೆ. ದುರ್ಗೇತಿ ಭದ್ರಕಾಳೀತಿ ವಿಜಯ ವೈಷ್ಣವಿ ತಥಾ ಕುಮುದ ಚಂಡಿಕಾ ಕೃಷ್ಣ ಮಾಧವಿ ಕನ್ಯಕೇತಿ ಚ ಮಾಯಾ ನಾರಾಯಣೀಶಾನ ಶಾರದೇತ್ಯಂಬಕೇತಿ ಚ ಅಂತ ಈ ರೀತಿ ಶ್ಲೋಕಮಯವಾಗಿಯೂ ನಾವು ಸುಲಭವಾಗಿ ಕಂಠಪಾಠವನ್ನ ಮಾಡ್ಕೊಳ್ಬೋದು. ಈ ರೀತಿಯಲ್ಲಿ ದುರ್ಗಾದೇವಿಯ ಪ್ರಾರ್ಥನೆಯನ್ನು ಹೊಸ್ತಿಲಿನಲ್ಲಿ ಒಂದಿಷ್ಟು ಕಾಲ ಅಲ್ಲಿ ಕೂತ್ಕೊಂಡು ಮಧ್ಯದಲ್ಲಿ ಸನ್ನಿಹಿತರಾದ ಆ ಲಕ್ಷ್ಮೀನಾರಾಯಣರನ್ನ ಚಿಂತಿಸ್ತಾ ಇರಬೇಕು. ಇಷ್ಟಲ್ಲದೆ ಇನ್ನೂ ಒಂದು ಎರಡು ಶ್ಲೋಕಗಳಲ್ಲಿ ಚಿಂತನೆ ಇದೆ. ಏನಂದ್ರೆ ಲಕ್ಷ್ಮೀದೇವಿಯನ್ನ ಎಬ್ಬಿಸ್ಬೇಕಂತೆ ನಾವು ಸ್ವಲ್ಪ. ಯಾಕಂದ್ರೆ ಲಕ್ಷ್ಮೀದೇವಿ ಯಾವಾಗಲೂ ಭಗವಂತನನ್ನ ಆಲಿಂಗನ ಮಾಡ್ಕೊಂಡಿರ್ತಾಳೆ, ಭಗವಂತನಲ್ಲಿ ಮುಳುಗಿರ್ತಾಳೆ. ಅಂಥವಳು ನಮ್ಮ ಮೇಲೆ ಕೃಪಾದೃಷ್ಟಿಯನ್ನ ಬೀರ್ಬೇಕು ಅಂದ್ರೆ ಮುಂಚ ಬಾಹು ಲತಾ ಪಾಶ, ಬಾಹು ಲತೆಗಳಿಂದ ನೀನು ಭಗವಂತನನ್ನ ಆಲಿಂಗನ ಮಾಡ್ಕೊಂಡಿದೀಯಾ, ಅದನ್ನ ಬಿಟ್ಟು ಸ್ವಲ್ಪ ನನ್ನ ಕಡೆ ನೋಡು ಅಂತ. ಯಾಕೆಂದ್ರೆ ನಾ ನಮ್ಮ ನೋಡಿದ್ರೆ ಯಾವುದೇ ದೇವತೆಗಳಿಗಾಗಲಿ ಇವರೆಷ್ಟು ಅಶುದ್ಧರು, ಎಷ್ಟು ಪಾಪಿಷ್ಠರು ಅನ್ನುವ ಭಾವನೆ ಖಂಡಿತ ಬರುತ್ತೆ. ನಮ್ಮ ನೋಡಿ ಯಾಕೆ ಅವರು ಅನುಗ್ರಹ ಮಾಡಬೇಕು? ಅವರಿಗೆ ಸಿಕ್ಕಿರೋ ವಸ್ತು ತುಂಬಾ ಚೆನ್ನಾಗಿರೋದು. ಅದು ಲಕ್ಷ್ಮಿಗಂತೂ ಸದಾ ಭಗವಂತ ಹತ್ತಿರದಲ್ಲಿರ್ತಾನೆ. ಅಂಥ ಒಳ್ಳೆ ವಸ್ತು ಸಿಕ್ಕಿದಾಗ ಹತ್ರದಲ್ಲಿ ಕೆಟ್ಟದ್ರ ಬಗ್ಗೆ ಯಾಕೆ, ಇವರಿಂದ ಏನು ಉಪಯೋಗ, ನಮ್ಮನ್ನ ಯಾಕೆ ನೋಡಬೇಕು? ಹಾಗಾಗಿ ಪ್ರಾರ್ಥನಾ ಪದ್ಯದಲ್ಲೆಲ್ಲ ಏನ್ ತಿಳಿಸ್ತಾರೆ ಅಂದ್ರೆ, ಸ್ವಲ್ಪ ನಿನ್ನ ಗಂಡನ ಸೇವೆಯನ್ನು ಏನ್ ಮಾಡ್ತಾ ಇದ್ದೀನಿ ನೀನು, ಅದನ್ನು ಸ್ವಲ್ಪ ಈ ಕಡೆ ತಿರುಗಿಸಿ ನನ್ನ ಮೇಲೆ ಕೃಪಾದೃಷ್ಟಿಯನ್ನ ಹರಿಸು ಅನ್ನುವ ರೀತಿಯ ಪ್ರಾರ್ಥನೆ. ಅಷ್ಟೇ ಅಲ್ಲ, ವೇದಮಾತರ್ನಮಸ್ತುಭ್ಯಂ ಅಂತ ಏನಿದೆ ಈ ಶ್ಲೋಕದಲ್ಲಿ ಇನ್ನೊಂದು ಪಾಠ ಇದೆ. ಕೆಲವರು ಈ ರೀತಿನೂ ಹೇಳ್ತಾರೆ ಆ ಶ್ಲೋಕವನ್ನ, ಶ್ರಾಖ್ಯ ರೂಪಿಣಿ ದೇವಿ ವೀಣಾ ಪುಸ್ತಕಧಾರಿಣಿ ವೇದಮಾತರ್ ನಮಸ್ತುಭ್ಯಂ ಸೌಭಾಗ್ಯಂ ದೇಹಿಮೇ ಸದಾ ಅಂತ ಹೇಳಿ, ಶ್ರೀ ಅನ್ನುವ ರೂಪವನ್ನ ಧರಿಸಿದ ಲಕ್ಷ್ಮೀದೇವಿಯೇ, ನೀನು ವೀಣೆ ಪುಸ್ತಕಗಳನ್ನ ಹಿಡ್ಕೊಂಡಿದೀಯ, ವೇದದ ತಾಯಿ ನೀನು, ನಿನಗೆ ನಮಸ್ಕಾರ, ನನಗೆ ಸೌಭಾಗ್ಯವನ್ನ ಯಾವಾಗ್ಲೂ ನೀಡು ಅಂತ ಪ್ರಾರ್ಥನೆಯನ್ನ ಮಾಡೋದು. ಇನ್ನು ಮುಂದೆ ಆಗಲೇ ತಿಳಿಸಿದಂತೆ ರಮಾದೇವಿ ನಮಸ್ತುಭ್ಯಂ ಸ್ವಭರ್ತ್ರಾ ಸಹ ಶಾಯಿನಿ ಮುಂಚಬಾಹುಲತಾಪಾಶಾತ್ ಸ್ವಾಮಿನಂ ಭಕ್ತವತ್ಸಲಂ. ಆ ಭಗವಂತನ ಕಡೆ ನಿನ್ನ ದೃಷ್ಟಿ ಹೇಗಿದೆಯೋ ಸ್ವಲ್ಪ ಈ ಕಡೆ ತಿರುಗಿ ನನ್ನ ಕಡೆ ದೃಷ್ಟಿಯನ್ನ ಹರಿಸು, ನನಗೆ ಅನುಗ್ರಹಿಸು ಅಂತ ಹೀಗೆ ಈ ಹೊಸ್ತಿಲ ಪೂಜೆಯಲ್ಲಿ ಇಷ್ಟೆಲ್ಲ ಶ್ಲೋಕಗಳ ಅನುಸಂಧಾನವನ್ನು ಮಾಡ್ತಾ ನಾವು ಅರ್ಘ್ಯ ಪಾತ್ರೆಗೆ ಒಂದು ಉದ್ಧರಣೆಯಿಂದ ಈ ಕಲಶದ ನೀರನ್ನು ತಗೊಂಡು ಶ್ರೀ ದುರ್ಗಾ ಸಹಿತ ಲಕ್ಷ್ಮೀ ನಾರಾಯಣಾಯ ನಮಃ ಇದಮರ್ಘ್ಯಂ ಅಂತ ಹೇಳಿ ಅರ್ಘ್ಯ ಪ್ರದಾನವನ್ನು ಮಾಡಬೇಕು. ಆಗ ಅವರಿಗೆ ತೃಪ್ತಿ ಆಯಿತು ಅಂತ ನಾವು ಭಾವಿಸ್ಬೇಕು. ಇಷ್ಟಾದ ಮೇಲೆ ಇನ್ನೂ ಕೆಲವು ವಿಷಯಗಳಿದೆ. ಏನು, ಈ ಹೊಸ್ತಿಲೇನಿದೆಯಲ್ಲ, ಹೊಸ್ತಿಲ ಪೂಜೆಯನ್ನ ಮಾಡದೇ ಇದ್ರೆ ಏನೀಗ ನಾವು ಮಾಡಲ್ಲ ಅಂತ ಕೆಲವರು ಸ್ತ್ರೀಯರು ಆಕ್ಷೇಪ ಮಾಡೋದಿದ್ರೆ ನೋಡಿ, ಶಾಸ್ತ್ರದ ಪ್ರಕಾರ ಏನಿದೆ, ಒಂದು ವೇಳೆ ಈ ಹೊಸ್ತಿಲ ಪೂಜೆಯನ್ನ ಮಾಡದೇ ಇದ್ರೆ ಪ್ರತಿನಿತ್ಯ ಆಗ ಏನಾಗತ್ತೆ ಅಂದ್ರೆ, ಆಗ ಶ್ಲೋಕ ಹೀಗೆ ಇದೆ: ಅಶೂನ್ಯ ದೇಹಲಿ ಕಾರ್ಯ ಪ್ರಾತಃ ಕಾಲೇ ವಿಶೇಷತಃ ಯಸ್ಯ ಶೂನ್ಯ ಭವೇತ್ ಸಾತು ಶೂನ್ಯಂ ತಸ್ಯ ಕುಲಂ ಭವೇತ್ ಅಂತ. ಪ್ರತಿನಿತ್ಯ hostilu ಮಾತ್ರ ಅದು ಶೂನ್ಯವಾಗಿ ಇಡಬಾರ್ದು, hostilu ಮಾತ್ರ ತುಂಬಿರ್ಬೇಕಂತೆ. ಈಗೆಲ್ಲ ಹೇಳ್ತಾರೆ ಸ್ತ್ರೀಯರಿಗೆ ಯಾವಾಗ ಶೋಭೆ, ಮೈ ಮೇಲಿರೋ ಆಭರಣ ಎಲ್ಲ ಆಚೆ ಹಾಕೊಂಡು ಹಾಗೆ ಓಡಾಡ್ತಾ ಇದ್ರೆ ಅದು ಶೋಭೆನಾ? ಅದು ಶೂನ್ಯ, ಹಾಗಿರ್ಬಾರ್ದು. ಎಲ್ಲ ಆಭರಣಗಳ ಸಹಿತವಾಗಿ ಸ್ತ್ರೀ ಇದ್ರೆ ಆಗ ಅವಳಿಗೆ ಶೋಭೆ. ಅದೇ ರೀತಿ hoslu ಮೇಲೆ ಅದೆಲ್ಲ ರೇಖೆಗಳಿದ್ದು ಪೂಜೆ ಆಗಿದ್ರೆ ಆ ಹೊಸ್ತಿಲಿಗೆ ಶೋಭೆ, ಇಲ್ಲ ಅಂದ್ರೆ ಅದು ಶೂನ್ಯ ಆಗ್ಬಿಡುತ್ತೆ, ಅದು ಅಶೂನ್ಯ ಆಗಲ್ಲ. ಹಾಗಾಗಿ ಅಶೂನ್ಯವನ್ನಾಗಿ ಹೊಸ್ತಿಲನ್ನ ಮಾಡಬೇಕು. ಅಂದ್ರೆ ಖಾಲಿ ಖಾಲಿ ಜಾಗ ಬಿಡಬಾರ್ದು, ಅಲ್ಲಿ rangoli ಯಿಂದ ರೇಖೆಗಳನ್ನ ಹಾಕಿ ಅದಕ್ಕೆ ಅರ್ಚನೆಯನ್ನ ಮಾಡಬೇಕು. ಒಂದು ವೇಳೆ ಹೊಸ್ತಿಲನ್ನ ಶೂನ್ಯತೆಯನ್ನು ನಾವು ಸಂಪಾದನೆ ಮಾಡಿದ್ರೆ, ಅಂದ್ರೆ ಹೊಸ್ತಿಲಲ್ಲಿ ಜಾಗ ಪೂರ್ಣ ಖಾಲಿ ಖಾಲಿ ಜಾಗ ಇರುತ್ತೆ ಅಂತ ಅನ್ಕೊಳ್ಳಿ, ಹಾಗಿತ್ತು ಅಂತಾದ್ರೆ ಅವರ ಕುಲ ಶೂನ್ಯ ಆಗತ್ತೆ ಅಂತ ಹೇಳ್ತಾರೆ. ಅದರಿಂದ ಕುಲ ಉದ್ಧಾರ ಅಲ್ಲ, ಕುಲ ಶೂನ್ಯತೆಗೆ ಆ ಸ್ತ್ರೀ ಕಾರಣ ಆಗ್ತಾಳೆ. ಈ ನಿಟ್ಟಿನಲ್ಲಿ ಯಸ್ಯ ಶೂನ್ಯ ಭವೇತ್ ಸಾತು ಶೂನ್ಯಂ ತಸ್ಯ ಕುಲಂ ಭವೇತ್. ಅವಳ ಕುಲ ಶೂನ್ಯ ಆಗಬಾರ್ದು ಅಂತಾದ್ರೆ ಆ ಹೊಸ್ತಿಲ ಮೇಲೆ ಸದಾ ಏನಾದ್ರು ಕಾಣ್ತಾ ಇರಬೇಕು. ಅಲ್ಲ, ಬೆಳಗ್ಗೆ ಹಾಕಿರ್ತೀವಿ, ಮಧ್ಯಾಹ್ನದೊತ್ತಿಗೆ ಎಲ್ಲಿರತ್ತೆ ಅಂದ್ರೆ ನಿಜ, ಅದು ಬೇರೆ ಮಾತು. ಬೆಳಗ್ಗೆ ನಾವು ಅರ್ಚನೆ ಮಾಡಬೇಕಾದ್ರೆ ಅದನ್ನ ಸರಿಯಾಗಿ ನಾವು ಹಾಕಿರ್ತೀವಿ. ಆಮೇಲೆ ಹೋದ್ರೆ ಏನು ಮಾಡ್ಲಿಕ್ಕಲ್ಲ, ಅದು ಬೇರೆ ವಿಷಯ. ಆದ್ರೆ ಶೂನ್ಯತ್ವ ಅನ್ನೋದು ಬೆಳಗ್ಗೆನೇ ಇದ್ರೆ, ಬೆಳಗಿನ ಕಾಲದಲ್ಲೂ ಹೊಸ್ತಿಲ ಮೇಲೆ ಏನೂ ಕಾಣ್ತಾ ಇಲ್ಲ ಅಂದ್ರೆ ಅಲ್ಲಿ ಪೂಜೆ ಆಗೇ ಇಲ್ಲ ಅಂತ ಅರ್ಥ. ಅದೇ ಪೂಜೆ ಮಾಡೋದು ನಮ್ಮ ಕರ್ತವ್ಯ, ಅದನ್ನ ತಪ್ಪಿಸಿದ್ರೆ ಇಂತಹ ಫಲವನ್ನು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಪಾದಸ್ಯ ಸ್ಪರ್ಶನಂ ತತ್ರ ಅಸಂಪೂಜ್ಯ ಚ ಲಂಘನಂ ಕುರುವನ್ ನರಕಮಾಪ್ನೋತಿ ತಸ್ಮಾತ್ ತತ್ ಪರಿವರ್ಜಯೇತ್ ಅಂತ ಭವಿಷ್ಯೋತ್ತರ ಪುರಾಣದಲ್ಲಿ ಒಂದು ಮಾತು ಬರುತ್ತೆ. ಇಲ್ಲಿ ಹೇಳ್ತಾ, ಪಾದದ ಸ್ಪರ್ಶ ಎಂದಿಗೂ ಕೂಡ ಹೊಸ್ತಿಲಿಗೆ ಆಗ್ಬಾರ್ದು, ಕಾಲಿನಿಂದ ಮುಟ್ಟಬಾರದು, ಅದು ಬಹಳ ತಪ್ಪು, ದೊಡ್ಡ ನರಕ ಅವರಿಗೆ ಅಂತ ಹೇಳಿದ್ದಾರೆ. ಇನ್ನು ಅಸಂಪೂಜ್ಯ ಚ ಲಂಘನಂ, ದಾಟ್ಬೋದು ಅದನ್ನ, ಆದ್ರೆ ದಾಟ್ಬೇಕಾದ್ರೆ ಪೂಜೆ ಆಗಿರ್ಬೇಕದು. ಪೂಜೆ ಆಗ್ದೇನೆ ಹಾಗೆ ದಾಟಿದ್ರು ಕೂಡ ಅಂಥವ್ರಿಗೆ ನರಕ ಅಂತ. ಅದನ್ನ ಸ್ತ್ರೀಯರ ಕರ್ತವ್ಯ ಏನು ಅಂದ್ರೆ, ಪುರುಷರಂತೂ ದಾಟ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರೇನು ಹೊಸ್ತಿಲು ಪೂಜೆ ಏನು ಮಾಡಿರಲ್ಲ. ಹಾಗೆ ಮಕ್ಕಳು ಕೂಡ ದಾಟ್ಕೊಂಡು ಓಡಾಡ್ತಾ ಇರ್ತಾರೆ. ಯಾರಿಗೂ ಏನು ವಿಘ್ನ ಆಗ್ಬಾರ್ದು ಅಂತಾದ್ರೆ ಪ್ರತಿನಿತ್ಯ ಆ ಸ್ತ್ರೀ ಹೊಸ್ತಿಲ ಪೂಜೆಯನ್ನ ಮಾಡಿದ್ರೆ ಅವಳಿಗೂ ಕ್ಷೇಮ, ಅವಳ ಕುಟುಂಬಕ್ಕೂ ಕೂಡ ಕ್ಷೇಮ. ಈ ನಿಟ್ಟಿನಲ್ಲಿ ಹೊಸ್ತಿಲ ಪೂಜೆಯನ್ನು ಅವಶ್ಯವಾಗಿ ತಪ್ಪದೇ ಸ್ತ್ರೀಯರು ಪ್ರತಿನಿತ್ಯ ಮಾಡಲೇಬೇಕು. ಇನ್ನು ಈ ಹೊಸ್ತಿಲ ಪೂಜೆಯ ಕೊನೆಗೆ ನಾವು ಕೃಷ್ಣಾರ್ಪಣವನ್ನ ಮಾಡೋದು. ಕೃಷ್ಣಾರ್ಪಣ ಸಂಕಲ್ಪ ಎರಡೂ ಕೂಡ ಸಹಜ. ನಾವು ಒಮ್ಮೆ ಎದ್ದ ಮೇಲೆ ಅಲ್ಲೇ ಸಂಕಲ್ಪ ಶುರುವಾಗೋಗುತ್ತೆ, ಇಂದಿನ ದಿವಸ ನಾನು ಭಗವಂತನ ಲಕ್ಷ್ಮಿಯ ಪೂಜೆಯನ್ನ ಪೂರ್ತಿ ಮಾಡ್ತೀನಿ ಅಂತ. ಆದರೂ ಪ್ರತಿಯೊಂದು ಕೆಲಸದ ಪ್ರಾರಂಭದಲ್ಲಿ ಮಾಡೋದಿದೆ, ಇಲ್ಲದೆ ಹೋದರೂ ಕೂಡ ಸಂಕಲ್ಪ ಮೊದಲಿಗಾಗಿರತ್ತೆ. ಅದರಿಂದ ಕೃಷ್ಣಾರ್ಪಣ ಅಂತೂ ಬಿಡೋದು ಬಹಳ ಮುಖ್ಯ. ಭಗವಂತನ ಒಂದು ಮಾತಿದೆ, ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಷಿ ದದಾಸಿ ಯತ್ ಯತ್ ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ. ಅರ್ಪಣೆಗೆ ತುಂಬ ಮುಖ್ಯ. ಸಂಕಲ್ಪ ಸ್ವಲ್ಪ ಮರೆತಿದ್ರೂ ಕೂಡ, ಆಚೆ ಈಚೆ ಮಾಡಿದ್ರೂ ಕೂಡ ಕೃಷ್ಣಾರ್ಪಣ ಮಾತ್ರ ಕೊಡ್ಲೇಬೇಕು, ಮಾಡಲೇಬೇಕು ಅನ್ನೋದು ಶಾಸ್ತ್ರವಿಹಿತ. ಈ ನಿಟ್ಟಿನಲ್ಲಿ ಕೃಷ್ಣಾರ್ಪಣ ಮಾಡುವಂಥ ಸಂದರ್ಭದಲ್ಲಿ ಸ್ತ್ರೀಯರು ಏನ್ ಮಾಡಬೇಕು ಈ ಹೊಸ್ತಿಲ ಪೂಜೆಯ ವಿಷಯದಲ್ಲಿ ಅಂದಾಗ, ಶ್ರೀ ಭೂ ದುರ್ಗೆ ಮೂರು ಜನರನ್ನ ಸ್ಮರಣೆ ಮಾಡಬೇಕು. ಅಷ್ಟೇ ಅಲ್ಲ, ಮೂರರ ಪತಿ ಯಾರಿದ ಅವರನ್ನು ಸ್ಮರಣೆ ಮಾಡ್ಬೇಕು. ಅಂದ್ರೆ ಅರ್ಥ, ಮಮ ಪತ್ಯಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀದೇವಿ ಪತಿ ಪುರುಷಾಯ ನಮಃ ಅಂತ ಹೇಳ್ಕೊಳ್ಳೋದು ಕೊನೆಗೆ. ಹಾಗೆ ಮಮ ಪತ್ಯಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಭೂದೇವಿ ಪತಿ ತೈಜಸಾಯ ನಮಃ. ಹಾಗೆ ಅದೇ ರೀತಿ ಮಮ ಪತ್ಯಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ದುರ್ಗಾಪತಿ ಕಾಲಾಯ ನಮಃ ಅಂತ ಶ್ರೀ ಭೂ ದುರ್ಗಾಪತಿಯರನ್ನ ನೆನಪಿಸ್ಕೊಳ್ತಾ, ಅದು ಕೂಡ ನನ್ನ ಪತಿಯ ಒಳಗಡೆ ಮುಖ್ಯ ಪ್ರಾಣ ದೇವರಿದ್ದಾರೆ, ಆ ಮುಖ್ಯ ಪ್ರಾಣನ ಒಳಗಡೆ ಇವರಿದ್ದಾರೆ ಎನ್ನುವ ಚಿಂತನೆಯೊಂದಿಗೆ ಈ ಹೊಸ್ತಿಲ ಪೂಜೆಯನ್ನ ಇದುವರೆಗೂ ಏನು ಮಾಡದೆ, ಅಂದರೆ ದೇಹಲಿ ಪೂಜಾ ಅಂತ ಕರೀತಾರೆ. ಈ ದೇಹಲ್ಯಾಂ ಯಾವ ನರಸಿಂಹದೇವರ ಲಕ್ಷ್ಮೀ ಸಹಿತನಾದ ನರಸಿಂಹನ ಆರಾಧನೆಯನ್ನು ಮಾಡಿದೆ, ಅದರಿಂದ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತನಾದ ಈ ಲಕ್ಷ್ಮೀ ನರಸಿಂಹನು ಪ್ರೀತನಾಗ್ಲಿ ಅನ್ಬೇಕಾದ್ರೆ ಮೊದ್ ಯಾವಾಗಲೂ ಸ್ತ್ರೀಯರಿಗೆ ಏನಿರಬೇಕು, ನನ್ನ ಪತಿಯ ಒಳಗಡೆ ಇರುವಂಥ ಮುಖ್ಯ ಪ್ರಾಣದೇವರು, ಅದು ಭಾರತೀ ರಮಣ ಮುಖ್ಯ ಪ್ರಾಣ, ಅವರ ಒಳಗಡೆ ಇರುವಂಥ ಲಕ್ಷ್ಮೀ ನರಸಿಂಹ ವಿಶೇಷವಾಗಿ ಪ್ರೀತನಾಗಲಿ ಅಂತ. ಇದರ ಮಧ್ಯದಲ್ಲಿ ನಾವು ಸೇರಿಸ್ಕೊಳ್ಬೇಕು. ನಾವು ಇಷ್ಟಕ್ಕೆ ನಿಲ್ಲಿಸ್ತೀವಿ, ರುದ್ರ ಪಾರ್ವತಿಯರನ್ನು ಕೂಡ ಸೇರಿಸ್ಕೊಳ್ಬೇಕು. ಅದರಿಂದ ದೀರ್ಘ ಆಗತ್ತೆ ಅದು. ಅದೆಲ್ಲವನ್ನು ಸ್ಮರಣೆ ಮಾಡಿಕೊಂಡೆ ನಾವು ಶ್ರೀ ಮಧ್ವೇಶಾರ್ಪಣಮಸ್ತು ಅಥವಾ ಶ್ರೀ ಲಕ್ಷ್ಮೀ ನರಸಿಂಹಾರ್ಪಣಮಸ್ತು ಅಂತ ಉದ್ಧರಣೆಯಿಂದ ನೀರನ್ನು ತಗೊಂಡು ಅರ್ಘ್ಯ ಪಾತ್ರೆಗೆ ಬಿಡಬೇಕು. ಆದರೆ ಈ ನೀರು ಆಚಮನ ಮಾಡೋ ನೀರಾಗಬಾರ್ದು. ನಾವು ಯಾವುದೇ ಒಂದು ಕರ್ಮವನ್ನು ಮಾಡ್ಬೇಕಾದ್ರೆ ಆಚಮನಕ್ಕೊಂದು ಪಾತ್ರೆಯಲ್ಲಿ ನೀರನ್ನು ಹಾಕ್ಕೊಂಡಿರ್ತೀವಿ. ಆದರೆ ಅಂಥ ನೀರಿನಿಂದ ಅರ್ಘ್ಯ ಪಾತ್ರೆಗೆ ಬಿಡೋದಲ್ಲ. ಕಲಶದ ನೀರೇನಿರುತ್ತಲ್ಲ, ಕಲಶದ ನೀರನ್ನು ತಗೊಂಡು ಕೃಷ್ಣಾರ್ಪಣ ಬಿಟ್ಟರೆ ತುಂಬ ಒಳ್ಳೆಯದು. ಅಂದರೆ ಆಚಮನ ಮಾಡ್ಬೇಕಾದ್ರೆ ಅದರಿಂದ ನಾವು ನೀರನ್ನು ಹಾಕ್ಕೊಂಡಿರ್ತೀವಿ, ಎಂಜಿಲಾಗಿರ್ಬೋದು, ಏನಾರಾಗಿರ್ಬೋದು, ಅದು ಅಶುದ್ಧತೆಗೆ ಕಾರಣ ಆಗುತ್ತೆ. ಅದರಿಂದ ಸ್ವಚ್ಛತೆಗೋಸ್ಕರ ಸ್ವಚ್ಛ ನೀರು ಅಂದರೆ ಅದು ಕಲಶದ ನೀರು. ಆ ನೀರನ್ನು ತಗೊಂಡು ಉದ್ಧರಣೆಯಿಂದ ಕೃಷ್ಣಾರ್ಪಣ ಬಿಟ್ಟರೆ ಆಗ ಸಂಪೂರ್ಣವಾಗಿ ಈ ಹೊಸ್ತಿಲಿನ ಪೂಜೆಯನ್ನು ಮಾಡಿದಾಗತ್ತೆ. ಈ ರೀತಿಯಲ್ಲಿ ವಿಸ್ತಾರವಾಗಿ ನಮ್ಗೆ ಅನ್ನಿಸ್ಬೋದು, ಆದರೆ ಬೇಗ ಮುಗಿಯತ್ತೆ. ಅಭ್ಯಾಸ ಮಾಡಿಕೊಂಡಾಗ ವೇಗದಲ್ಲಿ ನಾವು ಎಲ್ಲವನ್ನು ಕೂಡ ಮಾಡ್ತೀವಿ. ಇಂತಹ ಈ ಸಂಚಿಕೆಯ ಮುಖಾಂತರ ನೀವೇನು ಹೊಸ್ತಿಲಿನ ಪೂಜೆಯ ಬಗ್ಗೆ ವಿಚಾರಗಳನ್ನು ಕೇಳಿದಿರಿ, ಇಂಥ ವಿಚಾರವನ್ನು ತಿಳಿದುಕೊಂಡು ಎಲ್ಲರೂ ಅನುಷ್ಠಾನ ಮಾಡಿದರೆ ಆಗ ಸಾರ್ಥಕವಾಗತ್ತೆ. ಇನ್ನು ನೀವಷ್ಟೇ ಅಲ್ಲ, ನಿಮಗೆ ಗೊತ್ತಿರೋರಿಗೂ ಕೂಡ ಇನ್ನೂ ವಿಸ್ತಾರವಾಗಿ ಇದರ ಬಗ್ಗೆ ತಿಳಿಸಿ, ಯಾರ್ಯಾರು ಹೊಸ್ತಿಲ ಪೂಜೆಯನ್ನು ಮಾಡ್ತಾ ಇದ್ದಾರೆ ಅವ್ರು ಇನ್ನೊಬ್ಬರಿಗೆ ಹೇಳ್ಕೊಟ್ಟು ಅವರ ಮುಖಾಂತರನೂ ಮಾಡಿಸಿ ಧರ್ಮ ಜಾಗೃತಿ ಆಗಲಿ ಅಂತ ತಿಳಿಸ್ತಾ, ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಆ ಲಕ್ಷ್ಮೀ ನರಸಿಂಹನ ದುರ್ಗಾದೇವಿಯ ವಿಶೇಷ ಅನುಗ್ರಹ ಆಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.